ಭಕ್ತಿ, ಪೂಜೆ, ಧ್ಯಾನ ಆಚರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರಾದ್ರೂ ಬೇರೆಯವರಿಗೆ ಹೇಳ್ಕೊಳ್ಳೋದ್ರಿಂದ ಯಾವ ರೀತಿಯಾದಂಥ ಸ್ಥಿತಿಗತಿಗಳು ಉಂಟಾಗುತ್ತೆ, ಯಾವ ರೀತಿಯಾದಂತಹ ಪರಿಣಾಮಗಳು ಎದುರಾಗ್ತವೆ. ಈಗ ಯಾವೊಬ್ಬ ಮನುಷ್ಯ ಇರ್ತಾನೆ, ಆ ಮನುಷ್ಯನ ಪ್ರತಿಯೊಂದು ಕಾರ್ಯವನ್ನ ಕೂಡ ನೀವು ನೋಡ್ತಾ ಹೋಗಿ. ಯಾವಾಗ ಮನುಷ್ಯ ಕಾರ್ಯಗತನಾಗಿ ಯಶಸ್ಸಾಗ್ತಾನೆ ಅಂದ್ರೆ ಆ ಒಂದು ಕಾರ್ಯ ಎಂತಕ್ಕಂಥದ್ದೇನಿದೆ ಆ ಕಾರ್ಯದ ಸಂಘಟನೆಯಲ್ಲಿ ಕುಟುಂಬ ವರ್ಗ, ಆ ಕುಟುಂಬ ವರ್ಗದಲ್ಲಿ ವಿಶೇಷವಾಗಿ ಅವರಿಗೆ ಸಂಬಂಧಿಸಿರ್ತಕ್ಕಂತಹ ಜನಗಳಿಗೆ ಮಾತ್ರ ತಿಳಿದಿದ್ದರೆ ಅಂತ ಸಂದರ್ಭದಲ್ಲಿ ಕಾರ್ಯಗಳು ಯಶಸ್ಸಾಗ್ತಾವೆ ಅಂತ ಹಿರಿಯರ ಮಾತನ್ನ ನಾವು ಕೇಳ್ತೇವೆ. ಹಾಗೆ ಹಾಗೆ ಯಾವುದೇ ಒಂದು ಕಾರ್ಯವನ್ನ ನಾನು ಮಾಡ್ಬೇಕಂದ್ರೆ ಆ ಕಾರ್ಯವನ್ನ ಹೇಳೋದ್ರಿಂದ ಆ ಕಾರ್ಯಗಳು ಪೂರ್ಣವಾಗಲ್ಲ. ಈ ರೀತಿಯಾಗಿ ಹಿರಿಯರು ಹೇಳ್ತಕ್ಕಂಥದ್ದನ್ನು ಕೂಡ ನೀವು ಕೇಳಿರ್ತೀರಿ. ಜೊತೆಗೆ ನಾವು ಪೌರಾಣಿಕ ಕತೆ ಇತ್ಯಾದಿಗಳನ್ನ ಕೂಡ ನೋಡೋದಾದ್ರೆ, ಯಾವಾಗ ಪೌರಾಣಿಕ ಕತೆಗಳನ್ನ ಕೂಡ ನಾವು ನೋಡೋದಾದ್ರೆ ಅಂತಹ ಸಂದರ್ಭದಲ್ಲಿ ದೈವಶಕ್ತಿಯ ವಾಣಿ ಇರ್ತಾ ಏನಂತ, ಈಗ ಒಂದು ಕ್ಷೇತ್ರಕ್ಕೆ ನೀವು ಬಂದು ನೆಲೆಸ್ಬೇಕು, ನಾವಿರ್ತಕ್ಕಂಥ ಕ್ಷೇತ್ರಕ್ಕೆ ಬಂದು ನೀವು ನೆಲೆಸ್ಬೇಕು ಅಂತ ಹೇಳಿ ದೈವಶಕ್ತಿಯನ್ನ ಪ್ರಾರ್ಥನೆ ಮಾಡ್ಕೊಂಡ್ರೆ ನೀವು ಎಷ್ಟೋ ಕತೆಗಳಲ್ಲಿ ನೋಡಿರ್ಬೋದು, ನನ್ನದೊಂದು ಷರತ್ತಿದೆ, ನಾನು ನಿನ್ನ ಹಿಂದ್ಗಡೆ ಏನಾದ್ರೂ ಬರ್ತೇನೆ, ನಾನು ನಿನ್ನ ಹಿಂದ್ಗಡೆ ಬರ್ತೇನೆ, ಆದ್ರೆ ನನ್ನನ್ನ ನೀನು ಹಿಂದಕ್ಕೆ ತಿರುಗಿ ನೋಡಬಾರ್ದು, ಒಂದು ಷರತ್ತಾಗ್ತ. ದೈವಶಕ್ತಿ ಷರತ್ತುಗಳನ್ನ ನೀವು ನೋಡಿರ್ಬೋದು. ಜೊತೆಗೆ ದೈವಶಕ್ತಿಯ ಇನ್ನೆರಡು ಕೆಲ ವಿಷಯಗಳನ್ನು ಕೂಡ ನೀವು ನೋಡಿರ್ಬೋದು. ಒಂದು, ಕಾರ್ಯ ಆಗುವವರೆಗೂ ಕೂಡ ಈ ಒಂದು ವಿಷಯವನ್ನ ನೀನು ಯಾರಿಗೆ ಹೇಳ್ಬೇಡ ಅಂತ. ನಂತರದಲ್ಲಿ ಮತ್ತೊಂದು, ಯಾರಿಗೆ ಕಾರ್ಯವನ್ನ ಹೇಳಲಾಗಿರುತ್ತೆ ಆ ವಿಷಯವನ್ನ ಮತ್ತೊಬ್ಬರಿಗೆ ತಿಳಿಸ್ಬೇಡ ಅಂತ. ಒಂದು ಕಾರ್ಯ ಪೂರ್ಣ ಆಗ್ಬೇಕಂದ್ರೆ ಆ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಅನ್ಯರಿಗೆ ತಿಳಿಸ್ಬೇಡ, ಯಾರಿಗೆ ಹೇಳಿರ್ತಾರೆ ಅವರಿಂದಾನೂ ಕೂಡ ಬೇರೆಯವರಿಗೆ ತಿಳಿಸ್ಬೇಡ. ಈ ರೀತಿಯಾದಂತಹ ನಿರ್ದೇಶನಗಳು, ನಿಬಂಧನೆಗಳನ್ನ ಕೂಡ ಅವಶ್ಯವಾಗಿ ಹಾಕಲಾಗುತ್ತೆ. ಇದನ್ನು ನೀವು ಪೌರಾಣಿಕದಲ್ಲಾದ್ರೂ ಕೂಡ ನೋಡಿ, ಆಧ್ಯಾತ್ಮಿಕದಲ್ಲಾದ್ರೂ ಕೂಡ ನೋಡಿ, ಸಾಮಾನ್ಯ ಜೀವನದಲ್ಲಾದ್ರೂ ಕೂಡ ನೋಡಿ.
ಇದಕ್ಕೆ ಕಾರಣವಾದರೂ ಏನು? ಈಗ ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥದ್ದನ್ನು ಕೂಡ ಬೇರೆಯವರಿಗೆ ಹೇಳಿದ್ರಿ. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ನಾವು ಭಕ್ತಿ ಆಚರಣೆಯನ್ನ ಮಾಡಿದ್ವಿ, ಅದು ಸ್ವಲ್ಪ ದಿನಕ್ಕೆ ಸಮಸ್ಯೆ ಆಯ್ತು. ನಾವು ಧ್ಯಾನದ ಆಚರಣೆ ಮಾಡಿದ್ವಿ, ಸಮಸ್ಯೆ ಆಯ್ತು. ಯೋಗ ಮಾಡ್ಲಿಕ್ಕೆ ಹೋದ್ವಿ, ಸಮಸ್ಯೆ ಆಯ್ತು. ಯಾವುದೋ ಒಂದು ಮಂತ್ರವನ್ನ ಪಠನೆ ಮಾಡ್ಲಿಕ್ಕೆ ಹೋದ್ವಿ, ಸ್ವಲ್ಪ ದಿನದ ನಂತರ ಸಮಸ್ಯೆ ಆಯ್ತು. ಈ ಕಾರ್ಯವ ಮಾಡ್ತಕ್ಕಂಥ ಜನ ಯಾರಿರ್ತಾರೆ, ಅವರು ತಮ್ಮ ಕಾರ್ಯಗಳನ್ನ ಅವಶ್ಯವಾಗಿ ಬೇರೆಯವರೊಂದಿಗೆ ಹಂಚಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ನಾನು ಹೀಗ್ ಮಾಡ್ತಾ ಇದ್ದೇನೆ, ನಾನು ಇಷ್ಟು ದಿವಸದಿಂದ ಆ ಪೂಜೆ ಮಾಡ್ತಾ ಇದ್ದೇನೆ, ಇಷ್ಟು ದಿವಸದಿಂದ ಮಂತ್ರ ಹೇಳ್ತಾ ಇದ್ದೇನೆ, ಇಷ್ಟು ದಿವಸ ವಾಕಿಂಗ್ ಮಾಡ್ತಾ ಇದ್ದೇನೆ, ಇಷ್ಟು ದಿನ ಯೋಗ ಮಾಡ್ತಾ ಇದ್ದೇನೆ, ಇಷ್ಟು ದಿನದಿಂದ ಧ್ಯಾನ ಮಾಡ್ತಾ ಇದ್ದೇನೆ, ನಾವು ಬೆಳಗ್ಗೆ ಹೋಗ್ತೇನೆ, ಸಂಜೆ ಹೋಗ್ತೇನೆ, ಇಷ್ಟು ಗಂಟೆ ಮಾಡ್ತೇನೆ, ಇಲ್ಲೇ ಕಾರ್ಯ ಮಾಡ್ತೇನೆ, ಈ ರೀತಿಯಾಗಿ ಹೇಳ್ತಕ್ಕಂಥ ಬೇರೆ ರೀತಿಯ ವಿಷಯಗಳನ್ನು ನೀವು ತಗೊಂಡ್ರು ಆಗ ಕೆಲ ದಿನಗಳ ನಂತರ, ವಾರಗಳ ನಂತರ, ತಿಂಗಳುಗಳ ನಂತರ ಅವರ ಕಾರ್ಯಗಳು ಆಗೋದಿಲ್ಲ, ಅವೆಲ್ಲ ನಿಲ್ತಾ. ನೀವು ಸಾಮಾನ್ಯ ಜೀವನದಲ್ಲಿ ನೀವು ನೋಡ್ಬೋದು. ಇದಕ್ಕೆ ಕಾರಣ ಏನ್ ಹಾಗಾದ್ರೆ? ಹೇಳಿದ ಕ್ಷಣ ಏನಾಗತ್ತೆ ಮಹಾ? ಹೇಳೋದ್ರಲ್ಲಿ ಸತ್ಯ ಹೇಳೋದ್ರಲ್ಲಿ ಸತ್ಯ ಹೇಳೋದ್ರಲ್ಲಿ ಏನ್ ಸಮಸ್ಯೆ ಇಲ್ವಲ್ಲ, ಆದ್ರೂ ಕೂಡ ಹಾನಿಗೆ ಒಳಗಾಗ್ತಾ ಪರಿಣಾಮಗಳು. ಕಾರಣ ಏನ್ ಹಾಗಾದ್ರೆ? ಈ ಸೃಷ್ಟಿಯ ಸ್ಥಿತ್ಯಂತರದಲ್ಲಿ ಯಾವುದೇ ಒಂದು ಕಾರ್ಯಾವಳಿಗಳು ಕೂಡ ಆಗಬೇಕಂದ್ರೆ ಅಂತಹ ಸಂದರ್ಭದಲ್ಲಿ ಕೇವಲ ಮನುಷ್ಯ ಯಾರನ್ನ ನೋಡ್ತಾನೆ? ಮನುಷ್ಯನನ್ನ ಮಾತ್ರ ನೋಡ್ತಾನೆ. ನಾವು ಮಾತನಾಡಿದ್ರೆ ಬೇರೆಯವರಿಗೆ ಕೇಳುತ್ತೆ ಎಂಬತಕ್ಕಂಥ ಭಾವ ಇದೆ. ಇಲ್ಲ, ನಾವು ಮಾತನಾಡಿದ್ರೆ ಬೇರೆ ಮನುಷ್ಯ ಕೇಳ್ಕೋತಾನೆ, ನೋಡ್ತಾನೆ ಅನ್ನೋದಿರುತ್ತೆ. ಆದ್ರೆ ಇದು ಏಕದೃಷ್ಟಿ ಆಯ್ತು, ಮನುಷ್ಯನ ಏಕದೃಷ್ಟಿ ಆಯ್ತು. ಏನ್ ಕಾಣ್ತಾ ಇದೆ ಅದು ಸತ್ಯ ಅನ್ಕೊಳ್ತಕ್ಕಂಥದ್ದು. ಆದ್ರೆ ಈ ಸತ್ಯದಲ್ಲಿ ಅರ್ಥ ಇರೋದಿಲ್ಲ. ಕಾರಣ ದೇಹರೂಪಿ ಮಾತ್ರ ಅಲ್ಲ, ದೇಹಕ್ಕೆ ಬದಲಾಗಿ ಅನ್ಯ ಶಕ್ತಿಗಳು ಕೂಡ ಕಾರ್ಯವನ್ನು ಮಾಡ್ತಾ ಇರ್ತಾವೆ ಅನ್ನೋದನ್ನ ಮರಿಬಾರ್ದು. ಅನ್ಯ ಶಕ್ತಿಗಳು ಕೂಡ ಕಾರ್ಯವನ್ನು ಮಾಡ್ತಾ ಇರ್ತಾವೆ ಅನ್ನೋದನ್ನ ಮರಿಬಾರ್ದು. ಆ ಕಾರಣಕ್ಕೆ ಪೌರಾಣಿಕ ವಿಭಾಗದಲ್ಲಿ ನೀವು ನೋಡಿದಂತಹ ಸಂದರ್ಭದಲ್ಲಿ ಈ ಕಾರ್ಯವಾಗುವವರೆಗೂ ಕೂಡ ನೀನು ಏನು ಹೇಳಬಾರ್ದು ಅಂತ ವಾಗ್ದಾನವನ್ನು ತಗೋತಾರೆ. ಭಕ್ತಿ ಆಚರಣೆಯನ್ನು ಮಾಡೋ ಕಾರಣದಿಂದ ಅದು ಸಕಾರಾತ್ಮಕ ಅಲ್ವಾ? ನಾನು ಭಕ್ತಿ ಆಚರಣೆ ಮಾಡ್ತೀನಿ ಅಂತ ಹೇಳೋದ್ರಿಂದ ಏನು ಸಮಸ್ಯೆ ಆಗುತ್ತೆ? ನಿಮಗೆ ನೆನಪಿರಲಿ, ಮನುಷ್ಯ ದೃಷ್ಟಿ ಎಂಬತಕ್ಕಂಥದ್ದೇನಿದೆ ಅದು ಕಣ್ಣುಗಳು ಅಂತಿದ್ರು ಅದರ ಹಿನ್ನೆಲೆಯ ಬಗ್ಗೆ ನೀವು ತಿಳಿಯೋದಾದ್ರೆ ಯಾವ ರೀತಿಯಾದಂಥ ರಾಕ್ಷಸ ದೃಷ್ಟಿ ಇರ್ತಾವೆ, ಯಾವ ರೀತಿಯಾದಂಥ ಪೈಶಾಚಿಕ ದೃಷ್ಟಿ ಇರ್ತಾವೆ, ಇದನ್ನೆಲ್ಲ ನಮ್ಮ ಹಿರಿಯವರು ತಿಳಿದಿದ್ದೆ. ಮನುಷ್ಯ ಕಣ್ಣಿಗೆ ಮರ ಮುರಿತಂತೆ ಅಂತ ಗಾದೆ ಹೇಳೋರು, ಮಾತನ್ನ ಹೇಳೋರು. ಅದು ಅಕ್ಷರಶಃ ಸತ್ಯ.
ಯಾಕೆಂದ್ರೆ ನಾವು ಭೌತಿಕ ರೂಪದಲ್ಲಿ ಕಣ್ಣುಗಳನ್ನ ನೋಡ್ತೇವೆ, ಆದ್ರೆ ಅದರ ಹಿಂದೆ ಇರ್ತಕ್ಕಂಥ ತೀಕ್ಷ್ಣವಾದಂತಹ ದೈವಶಕ್ತಿ ಸಕಾರಾತ್ಮಕವಾಗಿರ್ತಾರೆ, ದುಷ್ಟಶಕ್ತಿ ಉಗ್ರವಾಗಿರ್ತಾ, ಹಾನಿಕರವಾಗಿರ್ತಾ. ಅದರಿಂದಾಗಿ ಅವುಗಳು ನೋಡ್ತಕ್ಕಂಥ ದೃಷ್ಟಿಯ ಮೂಲಕ ಕೂಡ ಅದು ಸಿದ್ಧಿಯಾಗಿದ್ರೆ, ಶಕ್ತಿಯಾಗಿದ್ರೆ, ದೃಷ್ಟಿಯ ಮೂಲಕ ಕೂಡ ಈಗ ಹಸ್ತದಲ್ಲಿ ಯಾರ್ದೋ ಒಂದು ಭಾಗ್ಯವನ್ನು ಕಿತ್ಕೋಬೇಕು, ಭಾಗ್ಯವನ್ನು ಪಡ್ಕೋಬೇಕು, ಅವ್ರ ಭಾಗ್ಯವೆಲ್ಲವನ್ನು ಕೂಡ ಆಯಸ್ಸನ್ನು ಕೂಡ ಹೀರ್ಕೋಬೇಕು. ನೋಡಿ, ಎಂತೆಂಥದ್ದು ಈ ವಿಷಯಗಳನ್ನ ಯಾರು ಸಾಮಾನ್ಯವಾಗಿ ಹೇಳೋದಿಲ್ಲ. ಅದಕ್ಕೆ ಗೊತ್ತಿರ್ತಕ್ಕಂಥವ್ರು ಏನ್ ಹೇಳ್ತಾರೆ, ನಿನ್ನ ಹಸ್ತವನ್ನ ಯಾರಿಗೂ ಕೂಡ ತೋರಿಸ್ಬೇಡ ಅಂತಾರೆ. ಏಕೆ ಅವರಿಗೆ ಆ ಆ ರೀತಿಯಾದಂಥ ಆಂತರಿಕ ಜ್ಞಾನ ಗೊತ್ತಿರುತ್ತೆ. ಹಸ್ತವನ್ನು ತೋರ್ಸೋದ್ರಿಂದ ಮಹಾ ಏನಾಗತ್ತೆ, ಗೊತ್ತಿಲ್ಲದೆ ಇದ್ದವ್ರು ಹೀಗಂತಾರೆ. ಆದ್ರೆ ಯಾರಿಗೆ ಸಿದ್ಧಿ ಶಕ್ತಿ ಲಭ್ಯ ಆಗಿರುತ್ತೆ ಅವರ ದೃಷ್ಟಿಯ ಮೂಲಕ ಅಂತ ಒಂದು ಹಸ್ತದಲ್ಲಿ ಇರ್ತಕ್ಕಂಥ ಭಾಗ್ಯಶಕ್ತಿಯನ್ನು ಕೂಡ ಕಿತ್ಕೊಳ್ತಕ್ಕಂಥದ್ದಾಗತ್ತೆ, ಕದೀತಕ್ಕಂಥದ್ದಾಗತ್ತೆ, ಹೀರ್ಕೊಳ್ತಕ್ಕಂಥದ್ದಾಗತ್ತೆ. ಹಾಗಾಗಿ ದುಷ್ಟಶಕ್ತಿಗಳು ಯಾವ್ದು, ಮನುಷ್ಯನೇ ಇಷ್ಟೊಂದು ಕಷ್ಟಪಡ್ತಾನೆ ಸಕಾರಾತ್ಮಕವಾಗಿರ್ಲಿಕ್ಕೆ, ಭಕ್ತಿ ಪೂಜೆ ಆಚರಣೆಯನ್ನ ಮಾಡ್ತಾನೆ, ಆದ್ರೂ ಕೂಡ ಸಂಕಟ. ದುಷ್ಟಶಕ್ತಿಗಳು ಏನೂ ಮಾಡೋದಿಲ್ಲ. ಹಾಗಿದ್ಮೇಲೆ ಹೇಗ್ ಬದುಕ್ತಾವೆ, ಹೇಗಿರ್ತಾವ, ಶಕ್ತಿ ಎಲ್ಲಿಂದ ಲಭ್ಯ ಆಗುತ್ತೆ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಹಾನಿಕಾರಕ ವಿಭಾಗದಿಂದ ಈ ರೀತಿಯಾದಂಥ ಯಾವ ಗೌಪ್ಯ ವಿಧಾನಗಳು ಶಕ್ತಿಯನ್ನ ಕರುಣಿಸ್ತಾವೆ, ಕರುಣಿಸೋದು ತಪ್ಪಾಗುತ್ತೆ ಆ ಪದ ಬಳಸೋದು, ಆ ಶಕ್ತಿಯನ್ನ ಕಿತ್ಕೊಳ್ತಾವೆ. ಅಂತ ಸಂದರ್ಭದಲ್ಲಿ ಉಳಿಲಿಕ್ಕೆ ಸಾಧ್ಯ, ಶಕ್ತಿಯನ್ನ ಇಟ್ಕೊಳ್ಳಿಕ್ಕೆ ಸಾಧ್ಯ. ಆ ಕಾರಣಕ್ಕೋಸ್ಕರ ಹಸ್ತವನ್ನು ಕೂಡ ನೀವು ತೋರಿಸ್ಬೇಡಿ ಅಂದ್ರೆ, ಇದನ್ನ ಇನ್ನೊಂದು ವಿಚಾರದಲ್ಲಿ ನೀವು ಗಮನಿಸೋದಾದ್ರೆ, ದೃಷ್ಟಿ ಮೂಲಕ ಯಾವ್ದಾದ್ರು ಚಂದಾಗಿರ್ತಕ್ಕಂಥ ಮಕ್ಕಳನ್ನ ನೀವು ನೋಡುದು, ಸುಂದರವಾಗಿ ಸುಂದರವಾಗಿರ್ತಕ್ಕಂಥ ಮಕ್ಕಳು, ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಸುಂದರವಾಗಿದ್ದಂತಹ ಪಕ್ಷದಲ್ಲಿ ಅದು ಕೆಂಪು ಕೆಂಪು ಬಟ್ಟೆಗಳನ್ನ ಧಾರಣೆಯನ್ನ ಮಾಡಿಕೊಂಡು ಮದುವೆ ಸಮಾರಂಭ ಇತ್ಯಾದಿಗಳಲ್ಲಿ ಇದ್ದಂತಹ ಪಕ್ಷದಲ್ಲಿ ಅವರಿಗೆ ಕಣ್ ದೃಷ್ಟಿ ಆಗಿದೆ ಅಂತ ಹೇಳ್ತಾರೆ. ಅದನ್ನ ನೀವು ಕೇಳಿರ್ತೀರಿ. ಕಣ್ ದೃಷ್ಟಿ ಹೇಗ್ ಬಂತು? ಎಲ್ಲರಿಗೂ ಕೂಡ ಬರೀ ನೋಡ್ತಕ್ಕಂಥದ್ದೇ ದೃಷ್ಟಿ ಅಲ್ವಾ? ಅದನ್ನ ಬಿಟ್ರೆ ಮಹಾ ಬೇರೆ ಏನ್ ದೃಷ್ಟಿ ಬರುತ್ತೆ? ಈ ಕಣ್ ದೃಷ್ಟಿ ಅಂತ ನಮ್ ಹಿರಿಯರು ಹೇಳಿದ್ರಲ್ಲ ಯಾಕೆ? ಆದ್ರೆ ಹಿಂದೆ ಹಿಂದಿನ ಆ ಆ ಒಂದು ಅಂಶ ಏನಿದೆ, ರಹಸ್ಯ ಏನಿದೆ ಅಂತಾನೆ ಏನಾದ್ರೂ ನೀವು ಗಮನಿಸಿದ್ದೀರಾ? ಅದರ ರಹಸ್ಯ ಇಷ್ಟೇ. ಕಣ್ಣು ದೃಷ್ಟಿ ಆಗಿದೆ ಅಂದ್ರೆ ಆ ರೀತಿಯಾದಂತ ಕೆಟ್ಟ ಕಿರಣಗಳು ದೃಷ್ಟಿಯ ಮೂಲಕ ಆಗ್ತಾ ಇರುತ್ತೆ. ನಾನು ಎಲ್ಲಾ ಕಡೆ ಹೇಳ್ತಾನೆ ಇರ್ತೇನೆ, ದೇಹ ಎಂಬತಕ್ಕಂಥದ್ದು ಒಂದು ಎನರ್ಜಿ, ಇದು ಕಿರಣಗಳಿಂದ ಕೂಡಿರ್ತಕ್ಕಂಥ ಶಕ್ತಿ, ದೇಹ ದೇಹ ಅಲ್ಲ ಅಂತ ಹೇಳ್ತಾ ಇರ್ತಾನೆ. ಯಾಕೆಂದ್ರೆ ಆಂತರಿಕವಾಗಿ ಇರ್ತಕ್ಕಂತಹ ಈ ಆತ್ಮದ ರೂಪವನ್ನ ಬಲ್ಲೆ, ಹಾಗಾಗಿ ಕಣ್ಣಿನ ಮೂಲಕ ಕೂಡ ವೇವ್ಸ್ ಹೋಗ್ತಾ ಇರ್ತಾರೆ, ಕಣ್ಣಿನ ಮೂಲಕ ಕೂಡ ವೇವ್ಸ್ಗಳು ಹೋಗ್ತಾ ಇರ್ತವೆ. ಆ ದೃಷ್ಟಿ ಒಬ್ಬ ಸೂಕ್ಷ್ಮವಾಗಿರ್ತಕ್ಕಂಥ ಮಗುವಿನ ಮೇಲೆ, ಚೆನ್ನಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥವ್ರ ಮೇಲೆ ಅದು ಬಿದ್ದಾಗ ಏನ್ ಮಾಡ್ತಾವ, ಅವ್ರು ಬಿದ್ದಾಗ ಏನೂ ಆಗೋದಿಲ್ಲ ಆ ಥರ ಕಿರಣಗಳು ಬಿದ್ರೆ. ಆದ್ರೆ ಆ ಥರ ದುಷ್ಟತೆ ಇದ್ದಂಥ ಪಕ್ಷದಲ್ಲಿ ಆ ಒಂದು ಶಕ್ತಿಯನ್ನ ಹೀರ್ಕೊಳ್ತಕ್ಕಂಥ ಕಾರ್ಯ ಆಗುತ್ತೆ. ಯಾವಾಗ ಆ ರೀತಿಯಾಗಿ ಹೀರ್ಕೊಳ್ತಕ್ಕಂಥ ಕಾರ್ಯ ಆಗತ್ತೆ, ಆಗ ಅವರಿಗೆ ಸುಸ್ತಾಗೋದು, ಆಯಾಸ ಆಗೋದು, ಬಾಧೆ ಆಗೋದು. ಯಾಕೆಂದ್ರೆ ಜೀವಶಕ್ತಿ ಅದು. ಆ ಜೀವಶಕ್ತಿಯನ್ನ ಕಣ್ಣುಗಳ ಮೂಲಕ ಹೀರ್ಕೊಳ್ತಕ್ಕಂಥದ್ದು. ಯಾರೋ ಒಬ್ರು ಮನುಷ್ಯರು ನೋಡ್ಬಿಟ್ರೆ ಅಬ್ಬಾ ಎಂತೆಂಥ ದೊಡ್ಡ ಬೆಳೆಗಳು ಬಂದಿದ್ರು ಕೂಡ ನಷ್ಟವಾಗ್ತಾವೆ, ಆ ಪೈರ್ಗಳು ನಷ್ಟ ಆಗ್ತಾವೆ. ಯಾವ್ದಾದ್ರು ಒಂದು ಬೆಳೆಗಳನ್ನ ಬೆಳೀತಾ ಇದ್ರೆ, ಉದಾಹರಣೆಗೆ ಒಂದು ರೇಷ್ಮೆ ಬೆಳೆ ಅನ್ಕೊಳ್ಳಿ, ಆ ರೇಷ್ಮೆ ಹುಳುವಿನ ಸಾಗಾಣಿಕೆ ಮಾಡ್ತಾ ಇದ್ರೆ ಯಾರ ಒಂದು ದೃಷ್ಟಿಯಿಂದ ನೋಡಿದ್ರು ಒಂದ್ ಕಡೆಯಿಂದ ಹುಳುಗಳು ಗೂಡು ಕಟ್ಟೋದೇ ಇಲ್ಲ, ಯಾವುದೋ ಒಂದು ಬೆಳೆ ಇತ್ಯಾದಿ. ಕಾರಣ ದೃಷ್ಟಿ, ನೆಗೆಟಿವಿಟಿ ದೃಷ್ಟಿ. ಆ ದೃಷ್ಟಿಯಿಂದ ಆ ರೀತಿಯಾಗಿ ಹೀರ್ಕೊಳ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರ ಯಾರಿಗೂ ಕೂಡ ಹಸ್ತವನ್ನ ತೋರಿಸ್ತಕ್ಕಂಥದ್ದಾಗ್ಲಿ, ಸುಂದರ ಸುಂದರವಾಗಿ ಬಿಸಿಲಲ್ಲಿ ಅಥವಾ ಎಲ್ಲೆಲ್ಲೋ ಯಾವ್ಯಾವ್ದೋ ದುಷ್ಟಶಕ್ತಿಗಳಿದ್ದಂಥ ಸಂದರ್ಭದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದಾಗ್ಲಿ, ಅದ್ರಲ್ಲಿ ವಿಶೇಷವಾಗಿ ಗೊತ್ತಿರುವಂತೆ ಈ ಸ್ಮಶಾನದ ಜಾಗಗಳು, ಆ ಪಾಳು ಬಿದ್ದಿರ್ತಕ್ಕಂತಹ ಕೋಟೆ, ಮನೆ, ಪಾಳು ಬಿದ್ದಿರ್ತಕ್ಕಂಥ ಜಾಗಗಳು, ತಾಂತ್ರಿಕ ಕ್ರಿಯೆಯನ್ನ ನಡೆಸ್ತಕ್ಕಂಥ ಜಾಗಗಳು, ಅಥವಾ ಸಾವು ನೋವು ಆಗ್ತಾ ಇರ್ತಕ್ಕಂತಹ ಆ ಆವರಣಗಳು, ಇದೆಲ್ಲ ಕೂಡ ಹಾನಿಕಾರಕ. ಏ ನಾವಲ್ಲಿಗೆ ಹೋಗೋದೇ ಇಲ್ಲ. ಪಕ್ಕದಲ್ಲಿ ಒಂದು ಚೆನ್ನಾಗಿರ್ತಕ್ಕಂಥ ಕಲ್ಯಾಣ ಮಂಟಪ ಇದೆ, ಅಲ್ಲಿ ಫಂಕ್ಷನ್ ನಡೀತಾ ಇರ್ತಾ ಅಲ್ಲಿಗೆ ಹೋಯ್ತೀವಿ. <laughs> ಎರಡು ಒಂದೇ, ಅಳಿಯಲ್ಲ ಮಗಳು ಗಂಡ ಅಂತ ಜಾಗದಲ್ಲಿ ಹೋದಂತ ಪಕ್ಷದಲ್ಲಿ ಆಗೇನಾಗತ್ತೆ, ಎಷ್ಟು ದೂರ ಬೇಕು, ಎಷ್ಟು ಸಮಯ ಬೇಕು ಅವು ಸಾಗೋದಕ್ಕೆ, ನೋಡೋದಕ್ಕೆ. ಹಾಗಾಗಿ ಹಾಗಾದ್ರೆ ನಾವು ಹೋಗೋದು ಬೇಡವಾ? ಖಂಡಿತ ಹೋಗಿ. ಆದ್ರೆ ಯಾವ ಜಾಗ, ಯಾವ ಜನ, ಯಾವ ರೀತಿಯಾಗಿ ಹೋಗ್ಬೇಕು, ಎಷ್ಟು ಸಮಯ ಇರಬೇಕು, ಹೇಗೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು, ಅದನ್ನೆಲ್ಲ ಅವಶ್ಯವಾಗಿ ಗಮನಿಸಿ. ಮಕ್ಳಿರ್ತಾವ, ಚಂದ ಚಂದ ಮಕ್ಳಿಗೆ ಚಂದ ಬಟ್ಟೆಗಳು, ಅದಕ್ಕೆ ಬೇರೆ ಅಲಂಕಾರ, ಅದ ಪಟ ಪಟ ನಡೆದಾಡೋದು ಬೇರೆ, ಅದೇನಾಗುತ್ತೆ, ದೃಷ್ಟಿಯನ್ನು ಬೀಳ್ತಕ್ಕಂಥದ್ದಾಗತ್ತೆ. ಈ ವಿಷಯ ಯಾಕೆ ಹೇಳ್ದೆ ಅಂದ್ರೆ, ಕಣ್ಣುಗಳು ಎಂಬತಕ್ಕಂಥದ್ದೇನಿದೆ ಆ ದೃಷ್ಟಿಯಲ್ಲಿ ಅಗೋಚರ ಶಕ್ತಿಗಳಿರ್ತಾವೆ. ದುಷ್ಟಶಕ್ತಿ ಇದ್ರೆ ಹೀರ್ಕೊಳ್ತಕ್ಕಂಥದ್ದಾಗುತ್ತೆ. ಅದು ನೀವು ಹಸ್ತವನ್ನೇ ತೋರ್ಸ್ಬೇಕಂತ ಏನಿಲ್ಲ. ಮನುಷ್ಯನ ಈ ಜೀವಾತ್ಮದ ಶಕ್ತಿಯನ್ನ ಹೀರ್ಲಿಕ್ಕೆ ಕಣ್ಣುಗಳ ಮೂಲಕ ನೋಡಿದ್ರು ಕಣ್ಣಿನ ಮೂಲಕ ಕೂಡ ಹೀರ್ಕೋತಾ.
ಆ ಕಾರಣದಿಂದ ಈ ಭಕ್ತಿ ಆಚರಣೆಯನ್ನ ಮಾಡುವ ಮನುಷ್ಯ ಯಾರಿರ್ತಾರೆ, ಅವರು ಹೇಳ್ಕೊಳ್ಳೋದ್ರಿಂದ ಅಗೋಚರ ಶಕ್ತಿ ಬಗ್ಗೆ ಹೇಳ್ತಾ ಟಾಪಿಕ್ ಎಲ್ಲಿಗೆ ಹೋಯ್ತು. ಅವ್ರು ಹೇಳ್ಕೊಳ್ಳೋದ್ರಿಂದ ಏನಾಗುತ್ತೆ, ಬರೀ ಮನುಷ್ಯ ಮಾತ್ರ ಕೇಳಿಸ್ಕೊಳ್ಳೋದಿಲ್ಲ, ಬದಲಿಗೆ ಅಗೋಚರ ಶಕ್ತಿಗಳು ಕೂಡ ಕೇಳಿಸ್ಕೊಳ್ತಕ್ಕಂಥದ್ದಾಗತ್ತೆ. ಅಂತ ಸಂದರ್ಭದಲ್ಲಿ ಕಾರ್ಯಗತ ಆಗೋದಿಲ್ಲ. ನೀವು ಭಕ್ತಿ ಮಾಡ್ತಕ್ಕಂಥ ಕಾರ್ಯ, ನಾನು ಮೊದ್ಮೊದ್ಲು ಚೆನ್ನಾಗಿ ಹೇಳ್ತಾ ಇದ್ದೆ, ಯಾರೋ ಮೊನ್ನೆ ಕಮೆಂಟ್ ಮಾಡಿದ್ರು, ನಾನು ಬೆಳಗಿನ ಚ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹೇಳ್ತಾ ಇದ್ದೆ, ಆದ್ರೆ ಕೆಲ ದಿನಗಳ ನಂತರ ನನ್ಗಾಗ್ಲೇ ಇಲ್ಲ ಅಂತ. ಇವ್ರು ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಹೇಳ್ತಾ ಇದ್ದೆ ಅಂತ ಯಾರಿಗೂ ಹೇಳ್ಕೊಂಡಿರ್ಬೇಕು, ಪೂಜೆಗೆ ಕರೆ ಮಾಡ್ತೀನಿ ಅಂತ ಇಲ್ಲ, ಕನಿಷ್ಠ ಪಕ್ಷ ಯಾರಾದ್ರೂ ನೋಡಿರ್ಬೇಕು. ಅದಕ್ಕೆ ಕಣ್ಣು ಹಸಿರು ಅಂತ. ಈ ಹಸಿರು ಅಂದ್ರೆ ಏನು? ವಿಷ ಅಂತ. ಈಗ ಹಾವಿನ ವಿಷ ಆಗಿರ್ಬೋದು, ಯಾವ ಕಲರ್ ಇರುತ್ತೆ? ನಾನು ಚಿಕ್ಕ ಹುಡುಗಿದ್ದ ಕಪ್ಪು ಕಲರ್, ವಿಷ ಅಂದ್ರೆ ಕಪ್ಪಾಗಿರುತ್ತೆ ಅನ್ಕೊಂಡಿದ್ದೆ, ಹಸಿರಾಗಿರುತ್ತೆ. ಕಣ್ಣು ಹಸಿರಾಗಿದೆ ಅಂತ ಹೇಳ್ತಾ ಇರುತ್ತೆ. ಅಂದ್ರೆ ಆ ದೃಷ್ಟಿ ಬಿತ್ತು ಅಲ್ಲಿಗೆ, ಅಂದ್ರೆ ಕೆಲಸ ಹಾಳಾಗತ್ತೆ ಅಂತ ಅರ್ಥ. ಯಾವಾಗ ಕೆಲಸ ಹಾಳಾಗ್ಬೇಕಂದ್ರೆ ಮನುಷ್ಯನೇ ಮಾಡ್ಬೇಕಂತೇನಿಲ್ಲ. ಭಕ್ತಿ ಆಚರಣೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಯೋಗ ಆಗಿರ್ಬೋದು, ನಾನು ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳ್ದಂತೆ ಬೇರೆ ಬೇರೆ ರೀತಿಯಾಗಿ ಕೂಡ ಹಾನಿಗೆ ಒಳಗಾಗ್ತಾರೆ. ಈಗ ನೀವೇನೋ ದೈವಿಕ ಆಚರಣೆ ಮಾಡ್ತಾ ಇರ್ತೀರ, ಅನ್ಯ ದುಷ್ಟ ಶಕ್ತಿಗಳು ಮನುಷ್ಯನನ್ನ ತಿನ್ಲಿಕ್ಕೆ, ಆ ಮನುಷ್ಯರ ಜೀವನವನ್ನ ಕಬಳಿಸ್ಲಿಕ್ಕೆ, ಅಥವಾ ಸೂಕ್ಷ್ಮ ಕಡಿಮೆ ಶಕ್ತಿ ಇರ್ತಕ್ಕಂಥ ಆತ್ಮಗಳಿದ್ರೆ ಅವುಗಳನ್ನ ನುಂಗ್ಲಿಕ್ಕೆ ಬಂದಿರ್ತಾವ ಅನ್ಕೊಳ್ಳಿ. ಆಗೇನಾಗತ್ತೆ? ಬಾಧೆ ಆಗತ್ತೆ ಅವಕ್ಕೆ. ಬಾಧೆ ಆದಾಗ ಏನಾಗತ್ತೆ? ಅದಕ್ಕೋಸ್ಕರ ನೀವು ಭಕ್ತಿ ಆಚರಣೆಯನ್ನ ಮಾಡೋದನ್ನ ತೋರ್ಸ್ಕೊಂಡ್ರಿ, ಹೇಳ್ಕೊಂಡ್ರಿ, ಧ್ಯಾನ ಮಾಡೋದನ್ನ ಹೇಳ್ಕೊಂಡ್ರಿ, ಮಂತ್ರ ಜಪತಪ ಮಾಡೋದನ್ನ ಹೇಳ್ಕೊಂಡ್ರಿ, ಆಗೇನಾಗುತ್ತೆ? ಓಹ್, ಹೀಗೆಲ್ಲ ಉಂಟಾ, ಇದಕ್ಕೋಸ್ಕರನೇ ನಮಗ್ ಬಾಧೆ ಆಗ್ತಾ ಇರೋದು, ಇದ್ರಿಂದಾನೇ ನಮಗ್ ತೊಂದರೆ ಆಗ್ತಾ ಇರೋದು. ಈಗ ನೀವು ಯಾರಿಗೇನು ಮಾಡಿರೋದಿಲ್ಲ ಪಾಪ, ನಿಮ್ಮ ಪೂಜೆ ಕೈಂಕರ್ಯಗಳನ್ನ ಹೇಳ್ಕೊತಾ ಇರ್ತೀರಿ ಹೀಗೀಗೆ ಅಂತ. ಹ ಅಂತ ಸಂದರ್ಭದಲ್ಲಿ ಏನಾಗುತ್ತೆ? ಆಗ ಅವುಗಳಿಗೆ ಅಡಚಣೆ ಆಗುವ ಕಾರಣದಿಂದ ಹೇಗಾದ್ರೂ ಸರಿ ನಿಮಗೂ ಗುರುತು ಪರಿಚಯನೇ ಇಲ್ಲ, ಲೆಕ್ಕಾಚಾರನೂ ಇರೋದಿಲ್ಲ. ಆಗ ನೋವು ಬಾಧೆ ಆಗತ್ತೆ, ನಿಮ್ಗೆ ಅಡಚಣೆ ಉಂಟಾಗತ್ತೆ ಭಕ್ತಿ ಆಚರಣೆಯನ್ನ ಮಾಡ್ಲಿಕ್ಕೆ. ನೀವು ಧ್ಯಾನದಲ್ಲೂ ಕೂಡ ನೀವು ಗಮನಿಸಿ, ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ವಿಶೇಷವಾಗಿ ಯಾರಿಗೆ ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತಹ ಅನುಭವಗಳು ಉಂಟಾಗ್ತಾ ಇರ್ತವೆ, ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ಅನುಭವಗಳೇನು ಉಂಟಾಗ್ತಾ ಇರ್ತವೆ, ಆ ಸಂದರ್ಭದಲ್ಲಿ ದೂರದರ್ಶಿತ್ವ, ದೂರ ಶ್ರವಣತ್ವ ಸಿದ್ಧಿ ಸುಲಭವಾಗಿ ಮನುಷ್ಯನಿಗೆ ದೊರೆಯಲಿಕ್ಕೆ ಸಾಧ್ಯ ಆಗ್ತಾ ಇರುತ್ತೆ. ಏಕೆಂದ್ರೆ ಆಜ್ಞಾಚಕ್ರದ ಒಂದೊಂದೇ ಒಂದೊಂದೇ ಆವರಣ ತೆರ್ಕೊಳ್ತಾ ಬಂದಿರ್ತವೆ. ಇನ್ನೇನು ಅಂತಿಮವಾಗಿ ದೂರದರ್ಶಿತ್ವ, ದೂರ ಶ್ರವಣತ್ವ ಸಿದ್ಧಿ ಲಭ್ಯ ಆಗಬೇಕು. ಅದಕ್ಕೆ ಮುಂಚೆ ಏನ್ ಮಾಡ್ತಾನೆ ಮನುಷ್ಯ? ಖುಷಿಗೆ ಪಾಪ ಧ್ಯಾನವನ್ನ ಮಾಡ್ತಕ್ಕಂಥವ್ರು, ಮಂತ್ರ ಹೇಳ್ತಕ್ಕಂಥವ್ರು, ಸಾಧನೆ ಮಾಡ್ತಕ್ಕಂಥವ್ರು ಖುಷಿ ಗೊತ್ತಾಗ್ಬಿಡುತ್ತೆ. ಅಷ್ಟೊತ್ತಿಗೆ ಮೊದಲ ಆವರಣ ತೆರ್ಕೊಂಡ್ರೆ ಎಷ್ಟೆಷ್ಟು ಆ ಸೂಚನೆಗಳು ಲಭ್ಯ ಆಗ್ತಾವೆ. ಎರಡನೇ ಆವರಣ ತೆರ್ಕೊಂಡ್ರೇನೆ ಎಷ್ಟೆಷ್ಟು ವಿಷಯಗಳು ಗೊತ್ತಾಗ್ತಾವೆ. ಮೂರನೇ ಆವರಣ ತೆರ್ಕೊಂಡ್ರೆ ಮುಂದಾಗ್ತಕ್ಕಂಥ ಘಟನೆಗಳು ಗೊತ್ತಾಗ್ತಾವೆ. ಹೀಗಿದ್ದಾಗ ಅಂತಿಮ ಸ್ಥಿತಿ ಬಂದಾಗ ದೂರದರ್ಶಿತ್ವ, ದೂರ ಶ್ರವಣತ್ವ ಸ್ಥಿತಿ ಬಂದ್ಬಿಡುತ್ತೆ. ಯಾರಾದ್ರೂ ದೂರದಲ್ಲಿ ಮಾತಾಡೋದು ಕೂಡ ಕೇಳಿಸುತ್ತೆ, ನೋಡೋ ನೋಡ್ಲಿಕ್ಕೂ ಸಾಧ್ಯ ಆಗುತ್ತೆ. ಆಗ ಖುಷಿ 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 ಹೇಳ್ಕೊಬಿಡೋದು. ಸಾಧನೆ ಮಾಡ್ ಈಗ ಯಾರ ಜೊತೆ ಜೊತೆಲಿ ಇರ್ತಾರೆ, ಆ ಸಾಧನೆ ಮಾಡೋರ್ಗೆ ಹೇಳ್ಬಿಡೋದು, ನಂಗೆ ಹಿಂಗ್ ಕಾಣಿಸುತ್ ಕಾಣಿಸುತ್ತ ಈಗಂತ ಹಾಗಂತ, ಕೇಳ್ಸತ್ ಕೇಳ್ಸತ್. ಅದೇನಾಯ್ತು, ಇಲ್ಲಿ ಒಂದು ವಿಧಿ ಇದೆ, ಆಧ್ಯಾತ್ಮಿಕ ವಿಧಿ. ಸಾಧಿಸುವ ಮುನ್ನ ಶೂನ್ಯವಾಗಬಹುದು ಅಂತ. ಆಧ್ಯಾತ್ಮಿಕ ವಿಧಿಯಲ್ಲಿ ಯಾವುದನ್ನೇ ಸಾಧಿಸುವುದಕ್ಕೂ ಮುಂಚಿತವಾಗಿ ಅದು ಶೂನ್ಯವಾಗತ್ತೆ, ಅಂದ್ರೆ ನಷ್ಟವಾಗುತ್ತೆ, ಯಶಸ್ಸಾಗೋದಿಲ್ಲ ಅಂತ. ಅದಕ್ಕೋಸ್ಕರ ಗುರುಗಳಿದ್ದಂಥವರು ಮಾರ್ಗದರ್ಶನವನ್ನ ಕೊಡ್ತಾರೆ. ಏನಂತ, ಕಾರ್ಯಗತವಾಗುವವರೆಗೂ ನೀನು ಮಾಡ್ತಿರ್ತಕ್ಕಂಥ ಆಚರಣೆ ಬಗ್ಗೆ ಹೇಳ್ಕೋಬಾರ್ದು ಅಂತ ಸಂಕಲ್ಪ ತಗೊಂಡಿರ್ತಾರೆ. ಹಾಗಾಗಿ ಭಕ್ತಿಯನ್ನ ನೀವು ಹೇಳ್ಕೊಂಡಂತ ಪಕ್ಷದಲ್ಲಿ ಸೂಕ್ಷ್ಮ ತರಂಗಗಳಲ್ಲಿ ವಿದ್ಯಮಾನವಾಗಿರ್ತಾ, ವಿದ್ಯಮಾನ ಅಂದ್ರೆ ಏನು, ಪ್ರಸ್ತುತ ಇರ್ತಾ. ಏಕೆಂದ್ರೆ ಯಾರು ಯಾವ ರೀತಿಯಾದಂತಹ ಉದ್ದೇಶ ಸ್ಥಿತಿಯನ್ನ ಹೊಂದಿರ್ತಾರೆ, ಅದಕ್ಕೆ ವಿರುದ್ಧವಾದಂತಹ ಕಾರ್ಯಾವಳಿಗಳು ಯಾವುದೇ ಒಂದು ಮನುಷ್ಯನಿಂದ ಜರುಗ್ತಾವೆ ಅಂದ್ರೆ ಅದು ಭಕ್ತಿ ಆಚರಣೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಯೋಗ ಆಗಿರ್ಬೋದು, ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರ್ಬೋದು, ಅಥವಾ ಕೊನೆಗೆ ತಪಸ್ಸೇ ಆಗಿರ್ಬೋದು. ಅಂಥದಕ್ಕೆ ಮುಂದಿನ ದಿನಗಳಲ್ಲಿ ನೀವು ಆಚರಣೆ ಮಾಡ್ತಾ ಇದ್ರೆ, ಹೇಳ್ಕೊಳ್ತಾ ಇದ್ರೆ ಅಡಚಣೆಗಳು ಉಂಟಾಗ್ತವೆ. ಹಾಗಾದ್ರೆ ನಾವು ಭಕ್ತಿ ಆಚರಣೆಯನ್ನು ಮಾಡೋದು ಹೇಳ್ಕೋಬಾರ್ದ? ಖಂಡಿತ ವಿಶೇಷ ಸಂಕಲ್ಪಗಳನ್ನ ನೀವು ತಗೊಂಡಿದ್ರೆ, ಭಕ್ತಿ ಆಚರಣೆಯನ್ನ ಏನಾದ್ರೂ ನೀವು ಮಾಡ್ತಾ ಇದ್ರೆ, ಅದರಲ್ಲಿ ವಿಶೇಷವಾದಂಥ ಕಾರ್ಯಾವಳಿಗಳನ್ನ ಮಾಡ್ತಾ ಇದ್ರೆ, ನೀವು ಹೀಗೆ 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 ಅಂತ ಹೇಳ್ಕೋಬಾರ್ದು. ಹಾಗೆ ನಾನು ಮೊದಲು ಏನ್ ಹೇಳಿದೆ, ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನವನ್ನು ಮಾಡ್ತಕ್ಕಂಥವರಿಗೆ ಸಾಕಷ್ಟು ಅನುಭವಗಳು ಕೂಡ ಲಭ್ಯ ಆಗ್ತಾವೆ. ಸೂಕ್ಷ್ಮ ಲೋಕಗಳ ದರ್ಶನವೆಲ್ಲ ಆಗ್ತಾ ಇರುತ್ತೆ, ಸೂಕ್ಷ್ಮ ಲೋಕದ ಶಕ್ತಿ ಎಲ್ಲ ಕಾಣಿಸ್ತಾ ಇರುತ್ತೆ. ಅಬ್ಬಬ್ಬ, ಆ ಸ್ಥಿತಿ ಎಲ್ಲವನ್ನು ನೋಡಿದ್ರೆ ನಾನು ಮನುಷ್ಯನ ಎಂತಕ್ಕಂಥ ಪ್ರಶ್ನೆ ಬರುತ್ತೆ. ನಾನು ಏನ್ ನೋಡ್ತಾ ಇದ್ದೀನಿ, ಏನ್ ಕಾಣ್ತಾ ಇದ್ದೀನಿ? ಆ ಒಂದು ಸ್ಥಿತಿನಲ್ಲಿ ಏನ್ ಮಾಡ್ತಾರೆ, ಮನಸ್ಸಿಗೆ ಒಂದ್ ರೀತಿಯಾಗಿ ಸಂತೋಷ ಇರುತ್ತೆ, ಆಹ್ಲಾದಕರ ಸ್ಥಿತಿ ಇರುತ್ತೆ. ಹಾಗೇನ್ ಮಾಡ್ತಾರೆ, ಅನುಭವನ ಹೇಳ್ಕೊಬಿಡ್ತಾರೆ. ಆ ಹೀಗೂ ಉಂಟು, ಹೀಗ್ ಕಾಣಿಸ್ತು, ಹೀಗ್ ಕಾಣಿಸ್ತು, ನಾನು ಈಗ ಧ್ಯಾನ ಮಾಡಿದೆ, ನಿಮ್ಗೇನ್ ಕಾಣಿಸ್ತು? ನಾನು ಅರ್ಧ ಗಂಟೆ ಧ್ಯಾನ ಮಾಡಿದೆ, ಆ ನನ್ಗೆ ಹೀಗ್ ಕಾಣಿಸ್ತು, ನಿಮ್ಗೆ? ಹೌದಾ? ಈಗ ಹೇಳ್ತಾ ಹೇಳ್ತಾ ಒಂದ್ ವಾರ ಆಗಿರಲ್ಲ, ಆ ಪಾಪ ಅವ್ರಿಗೆ ಕಾಣಿಸೋದೇ ಇಲ್ಲ, ಒಂದ್ ವಾರ ಆಗಿರಲ್ಲ. ಆ ಅವ್ಗ ಅವ್ರಿಗೆ ಬರೋ ಅನುಭವಗಳು ಅವ್ರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಯಾಕೆಂದ್ರೆ ಯಾವ ಪಾಯಿಂಟ್ ಅಲ್ಲಿ ಗೊತ್ತಾಗ್ತಾ ಇರುತ್ತೆ, ಪೀನಿಯಲ್ ಗ್ಲ್ಯಾಂಡ್ ಅಂತ ನಾವೇನ್ ಹೇಳ್ತೇವೆ, ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ಷ್ಮ ತರಂಗಗಳು ಕೂಡ ಕಾರ್ಯವನ್ನು ಮಾಡ್ತಾ ಇರ್ತವೆ ಆಂತರಿಕವಾಗಿ. ಅವುಗಳನ್ನ ಬೇರೆ ಯಾವ್ದಾದ್ರು ಎನರ್ಜಿ ಬ್ಲಾಕ್ ಮಾಡ್ಬಿಡ್ತಾರೆ ಆ ಜಾಗ. ಅದಕ್ಕೆ ಎಷ್ಟು ಜನಕ್ಕೆ ಹಣೆಯಲ್ಲಿ ಚಿಟ್ಟೆ ಹರಿದಂತೆ ಆಗ್ತಕ್ಕಂಥದ್ದು, ನೋವು ಆಗ್ತಕ್ಕಂಥದ್ದು, ಎಳೆದಂತೆ ಆಗ್ತಕ್ಕಂಥದ್ದು, ವೇದನೆ ಆಗ್ತಕ್ಕಂಥದ್ದು, ಒಂದ್ ರೀತಿಯಾಗಿ ಬಾಧೆ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಸ್ಥಿತಿಗತಿ ನಿರ್ಮಾಣ ಆಗ್ಬಿಡ್ತಾ. ಅದಕ್ಕೆ ಪೂಜೆ ಆಚರಣೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ನಿಮ್ಮವರೆಗೆ ಮಾತ್ರ ಸೀಮಿತವಾಗಿರ್ಲಿ. ಪೂಜೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಇದೆಲ್ಲ ಏನ್ ತೋರಿಕೆ ಅಲ್ಲ. ಅದನ್ನ ಹೇಳ್ಕೋಬೇಕು, ಪ್ರಶಸ್ತಿ ತಗೋಬೇಕು, ಅದನ್ ಮಾಡ್ಬೇಕು, ಇದನ್ ಮಾಡ್ಬೇಕು, ಅದರಲ್ಲಿ ಬೇರೆ ಏನೋ ಉದ್ದೇಶ, ಈ ತರದ ಅದರಲ್ಲಿ ಅರ್ಥಹೀನ ಸ್ಥಿತಿ, ಈ ತರದ ಸ್ಥಿತಿಗೆ ಹೋಗ್ಲೇಬಾರ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಪೂಜೆ ಕೈಂಕರ್ಯಗಳು, ಜಪತಪಗಳು ಏನಿರ್ತಾವೆ ಅವು ನಿಮ್ಮ ನಿಮ್ಮವರೆಗೆ ಮಾತ್ರ ಸೀಮಿತವಾಗಿಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಬೇರೆಯವ್ರಿಗೆ ಹೇಳ್ಕೊಳ್ಳೋದ್ರಲ್ಲಿ ಅರ್ಥ ಇರೋದಿಲ್ಲ, ಇದರಲ್ಲಿ ಏನು ಪ್ರಯೋಜನ ಇಲ್ಲ. ಹಾ ಇಲ್ಲ ಯಾರನ್ನಾದ್ರೂ ನೀವು ಒಂದು ಮನಸ್ಥಿತಿಯನ್ನ ಗಟ್ಟಿ ಮಾಡ್ಬೇಕಾ ಪೂಜೆ ಕೈಂಕರ್ಯಗಳನ್ನ ಮಾಡ್ಲಿಕ್ಕೆ, ಅವಶ್ಯವಾಗಿ ನಾನು ಹೀಗಿದ್ದೆ, ನಾನು ಹೀಗೆ ಮಾಡ್ತಾ ಇದ್ದೀನಿ, ನೀವು ಕೂಡ ಮಾಡಿ, ಇದನ್ನು ಹೇಳೋದು ತಪ್ಪಲ್ಲ. ಆದ್ರೆ ವಿವರವಾಗಿ ಹೇಳಲಿಕ್ಕೆ ಹೋಗ್ಬೇಡಿ. ನಿಮ್ಮ ಪೂಜೆ ನಿಮ್ಮ ನಿಮಗೆ ಫಲದಾಯಕವಾಗಿರ್ಲಿ, ಸೀಮಿತವಾಗಿರ್ಲಿ. ಯಾವಾಗ ಈ ರೀತಿಯಾಗಿ ನೀವು ಹೇಳ್ಕೂತಾ ಹೇಳ್ಕೂತಾ ಹೇಳ್ಕೂತ ಅವರೇ ಕೂತ್ಕೊಂಡು ಮಾತಾಡ್ತಾ ಪ್ರಾರಂಭ ಮಾಡ್ತಾರೆ. ಬೇಕಾದ್ರೆ ಅವ್ರಿಗೆ ಹೊಟ್ಟೆ ಕಿಚ್ಚಿರೋದಿಲ್ಲ ಅನ್ಕೊಳ್ಳಿ, ಅವ್ರು ಮಾತಾಡೋ ಮಾತು ನೀವ್ ಯಾರಿಗೂ ಹೇಳ್ಕೊಳ್ಳೋದಿಲ್ಲ, ಅವ್ರು ಮಾತಾಡಿದ್ದು ಬೇರೆ ಯಾರು ಕೇಳ್ಕೊತಾರೆ. ಅದು ಸೂಕ್ಷ್ಮವಾಗಿರ್ಬೋದು, ಮನುಷ್ಯ ಆಗಿರ್ಬೋದು, ಯಾವುದೋ ಒಂದು ದುಷ್ಟ ದೇಹಗಳಾಗಿರ್ಬೋದು, ಏನಾದ್ರೂ ತಾಂತ್ರಿಕ ಸ್ಥಿತಿಯನ್ನ ಇರ್ತಕ್ಕಂಥವ್ರು ಇರ್ಬೋದು. ಇದೆಲ್ಲ ಇದ್ದಾಗ ಏನಾಗುತ್ತೆ, ಹಾನಿಕಾರಕ ಸ್ಥಿತಿ ಲಭ್ಯ ಆಗುತ್ತೆ ಪೂಜೆ ಕಾರ್ಯಗಳಿಗೆ. ಎಷ್ಟೆಷ್ಟು ಜನ ಬೇಕಾದ್ರೆ ನೀವು ನೋಡಿ, ಎಷ್ಟೆಷ್ಟು ಹಿರಿಯರನ್ನ ಬೇಕಾದ್ರೆ ಕೇಳಿ, ಈ ತರ ಬೇಕಾದಷ್ಟು ಅನುಭವ ಆಗುತ್ತೆ. ಅದವ್ರು ಸರಿ ಮಾಡ್ಕೋತಾರೆ, ಅವ್ರಿಗೇನು ಕಷ್ಟ ಆಗೋದಿಲ್ಲ ಅದೆಲ್ಲ. ಆ ಒಂದ್ಸಾರಿ ಈಗಾದ್ರೆ ಅದು ಅದಕ್ಕೆ ಪರಿಹಾರ ಅಂತ ಭಗವಂತ ಇಟ್ಟಿದ್ದ. ಎಲ್ಲಿ ಪ್ರಶ್ನೆಗಳಿದೆ ಅಲ್ಲಿ ಉತ್ತರ ಕೂಡ ಇಟ್ಟಿದ್ದಾನೆ, ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಪರಿಹಾರ ಕೂಡ ಇಟ್ಟಿದ್ದಾನೆ ಭಗವಂತ. ಪ್ರಶ್ನೆ ಇಲ್ಲದ ಉತ್ತರ ಇಲ್ಲ, ಉತ್ತರ ಇಲ್ಲದ ಪ್ರಶ್ನೆ ಇಲ್ಲ, ಸಮಸ್ಯೆ ಇಲ್ಲದ ಪರಿಹಾರ ಇಲ್ಲ, ಪರಿಹಾರ ಇಲ್ಲದ ಸಮಸ್ಯೆನೇ ಇಲ್ಲ ಜಗದಲ್ಲಿ, ಜಗತ್ತಿನಲ್ಲಿ. ಆ ರೀತಿಯಾಗಿ ಭಗವಂತ ನಿರ್ಮಾಣ ಮಾಡಿದ್ದಾನೆ. ಆದ್ರೂ ಕೂಡ ನಿಮ್ಮ ಸಾಧನೆಗೆ ಯಾಕೆ ನೀವು ಅಡ್ಡಿ ಮಾಡ್ಕೋಬೇಕು? ಹ ನಿಮ್ಮ ಅನುಕೂಲಕ್ಕೆ ಯಾಕೆ ಅನಾನುಕೂಲ ಮಾಡ್ಕೋಬೇಕು? ಯಶಸ್ಸಿಗಾದ್ರೂ ತಾನೇ ಯಾಕೆ ಕಡಿವಾಣ ಹಾಕೋಬೇಕು? ಹೌದಲ್ವ? ಹಾಗಾಗಿ ಭಕ್ತಿ ಆಚರಣೆಯನ್ನ ನೀವು ಮಾಡಿದ್ರೆ, ಯಾವುದೋ ಒಂದು ಸಂಕಲ್ಪ ತಗೊಂಡಿದ್ರೆ ಮಂತ್ರಗಿಂತ್ರ ಹೇಳ್ತೇನೆ ಅಂತ, ಅದನ್ನ ನೀವು ಇತರರಿಗೆ ಹೇಳ್ಬೇಡಿ. ಆ ಸಮಯಕ್ಕೆ ಧ್ಯಾನದಲ್ಲಿ ಅನುಭವಗಳನ್ನ ಆಗ್ತಾ ಇದ್ರೆ ನೀವು ನೆನಪಿಡಿ, ದೈವಶಕ್ತಿಯ ನಿಬಂಧನೆಗಳು, ಷರತ್ತುಗಳು, ಯಾವ ಅನುಭವಗಳು ಯಾರು ಮಾತ್ರ ಶ್ರಮ ಪಟ್ಟಿರ್ತಾರೆ ಅವರಿಗೆ ಮಾತ್ರ ಸ್ವಂತ.
ಶ್ರಮ ಪಡದವನಿಗೆ ಎಂಥದ್ದು ಸಿಗೋದಿಲ್ಲ. ಗಾಳಿ, ನೀರು, ಬೆಳಕು ಆಯಾಸಲೇ ಬೇಕಾದ್ರೆ ನೀವು ನೋಡಿ, ಪರೀಕ್ಷೆ ಮಾಡಬೇಕಾದ್ರೆ. ಯಾವೊಬ್ಬ ಮನುಷ್ಯ ಶ್ರಮ ಪಡೋದಿಲ್ಲ, ಆ ಶ್ರಮ ಪಡದೇ ಇರ್ತಕ್ಕಂಥ ವ್ಯಕ್ತಿಗೆ ಗಾಳಿ, ನೀರು, ಬೆಳಕು ಏನು ಸಿಗೋದಿಲ್ಲ. ಅದಕ್ಕೋಸ್ಕರ ಯಾರಿಗೆ ಧ್ಯಾನದಲ್ಲಿ ಅಂಥ ಸ್ಥಿತಿಗೆ ಹೋಗಿರ್ತಾರೆ, ಪಾಪ ಕಷ್ಟಪಟ್ಟಿರ್ತಾರೆ. ಈ ಜನ್ಮದಲ್ಲ, ಹಿಂದಿನ ಜನ್ಮದಲ್ಲೂ ಕಷ್ಟಪಟ್ಟಿರ್ತಾರೆ, ಈ ಜನ್ಮದಲ್ಲೂ ಸಾಧನೆ ಮಾಡಿರ್ತಾರೆ. ನೀವು ಧ್ಯಾನ ಮಾಡೋರು ನೋಡಿ ಬೇಕಾದ್ರೆ ಎಷ್ಟೋ ಜನ ಹೋಗಿ ಆ ಕಡೆ ತಿರುಗಿ ಈ ಕಡೆ ತಿರುಗಿ ಆ ಗಟ್ಟಿಯಾಗಿ ಊಟ ಮಾಡ್ಕೊಂಡ್ ಬಂದಿರ್ತಾರೆ, ತಿರ್ಗೋಡ್ಕೊಂಡ್ ಬಂದಿರ್ತಾರೆ, ಸಿನಿಮಾ ನೋಡ್ಕೊಂಡ್ ಬಂದಿರ್ತಾರೆ, ಕಗ್ಗ ಹೊಡ್ಕೊಂಡ್ ಬಂದಿರ್ತಾರೆ, ಮಾತಾಡ್ಕೊಂಡ್ ಬಂದ ಕಾಲ ಕಳೆದ್ ಬಂದಿರ್ತಾರೆ. ಈ ಸಾಧನೆ ಮಾಡ್ತಕ್ಕಂಥವ್ರು ಏನ್ ಮಾಡ್ತಾರೆ, ಸರಿಯಾಗಿ ಊಟ ಮಾಡೋದಿಲ್ಲ, ನಿದ್ದೆ ಮಾಡೋದಿಲ್ಲ. ಆ ಮನುಷ್ಯನ ಜೀವನ ಹಾಯಾದ ಹಾಯಾಗಿ ಬದುಕ್ತಕ್ಕಂಥ ವಿಧಾನ ಏನಿರುತ್ತೆ ಅದು ಕೂಡ ಬದುಕೋದಿಲ್ಲ. ಅಂದ್ರೆ ಅವರಷ್ಟು ಶ್ರಮ ಪಟ್ಟಿದ್ದಾರಂತ ಸಾಕಷ್ಟು ಕಾಂಪ್ರಮೈಸ್ ಮಾಡ್ಕೊಂಡಿರ್ತಾರೆ, ಸಾಕಷ್ಟು ತ್ಯಜಿಸಿರ್ತಾರೆ. ಹಾಗಾಗಿ ಭಗವಂತ ಏನ್ ಮಾಡ್ತಾನೆ, ಆ ಮನುಷ್ಯರಿಗೆ ಅನುಭವವನ್ನು ಕೊಡ್ತಾನೆ. ಅನುಭವ ಏನು? ಜ್ಞಾನ, ಆ ಜ್ಞಾನ ಶಕ್ತಿ, ಆ ಜ್ಞಾನ ದರ್ಶನ, ಉನ್ನತ ಸ್ಥಿತಿ, ಆತ್ಮಕ್ಕೆ ಬಲ, ದೈವದ ಅನುಗ್ರಹ ಮತ್ತು ಸಂಪರ್ಕ. ಇದು ಅವರು ಅಷ್ಟು ಕಷ್ಟಪಟ್ಟಿರೋದಕ್ಕೆ ಕೊಟ್ಟಿರ್ತಾರೆ. ಅದನ್ನ ನೀವು ಸುಲಭವಾಗಿ ಆಲಸ್ಯ ಮಾಡಿಕೊಂಡು ಪ್ರಮಾದದಿಂದ ಇರ್ತಕ್ಕಂಥವ್ರು, ಆ ಜೀವನವನ್ನ ಗಂಭೀರವಾಗಿ ತಗೊಂಡಿರೋದಿಲ್ಲ, ಸಮಯವನ್ನ ಸದ್ಬಳಕೆ ಮಾಡ್ಕೊಂಡಿರೋದಿಲ್ಲ, ಜೀವನವನ್ನ ಸಕಾರಾತ್ಮಕವಾಗಿ ನಡೆಸಿರೋದಿಲ್ಲ, ಉಪೇಕ್ಷೆ ಮಾಡಿರ್ತಾರೆ, ತನ್ನ ಜೀವನದ ಬಗ್ಗೆ ತನಗೆ ಗಂಭೀರತೆ ಇರೋದಿಲ್ಲ, ಶ್ರಮ ಪಟ್ಟಿರೋದಿಲ್ಲ. ಶಾರೀರಿಕ ಶ್ರಮ, ಮಾನಸಿಕ ಶ್ರಮ, ಜೀವನದ ಶ್ರಮ, ಈ ಎಲ್ಲವೂ ಕೂಡ ಅಗತ್ಯ. ಒಂದೇನಾದ್ರೂ ಒಳಿತು ಪಡಿಬೇಕಂದ್ರೆ ಅದನ್ನ ಪಡೆಯದೆ ನನಗೆ ಹಾಗೆ ಸುಲಭವಾಗಿ ಬೇಕು. ಮಳೆ ಇಲ್ಲದ ಬೆಳೆ ಅಂತಾರೆ, ಲಂಚಕ್ ಹಾಗಂತಾರೆ. ಅದು ಮಳೆ ಇಲ್ಲದ ಬೆಳೆ ಅಂದ್ರೆ ಲಂಚಕ್ಕೆ ಆತರ ಆ ಭಾಷೆಯನ್ನು ಬಳಸ್ತಾರೆ. ಇವರು ಶ್ರಮ ಜೀವನವೇ ಇಲ್ಲದೆ ಶ್ರಮ ಜೀವನವೇ ಇಲ್ಲದೆ ಸುಲಭವಾಗಿ ಪಡಿತೀನಿ ಅಂದ್ರೆ ಏನಾಗುತ್ತೆ, ಯಾರು ಪಡ್ಕೊಂಡಿದ್ರು ಕಷ್ಟಪಟ್ಟು ಅವ್ರಿಗೂ ಕೂಡ ಸಿಗೋದಿಲ್ಲ. ನಾನ್ ಕೊಟ್ಟಿದ್ ನಿನಗೆ, ನಿನ್ ನಿನ್ ನಿನ್ನ ಶ್ರಮಕ್ಕೆ ಶ್ರಮದಾನ, ಆ ಶ್ರಮದಾನಕ್ಕೆ ಫಲ. ಅದ್ ನೀನೇನ್ ಮಾಡ್ತಾ ಇದ್ದೀಯ? ಹ ಬೇರೆಯವ್ರನ್ನ ಸೋಮಾರಿಯನ್ನಾಗಿ ಮಾಡ್ತಾ ಇದ್ದೀಯಲ್ಲ. ಬೇರೆಯವರು ಅವ್ರು ತನ್ನನ್ನು ತಾನು ಸರಳವಾಗಿ ಸಿಕ್ಕಿದ್ರೆ ಜೀವನದ ಬಗ್ಗೆ ಉಪೇಕ್ಷೆ ಇರುತ್ತೆ. ಕಷ್ಟಪಟ್ಟವನಿಗೆ ಗೊತ್ತು ಆ ಶ್ರಮದ ಬೆಲೆ, ಕಷ್ಟಪಟ್ಟವನಿಗೆ ಗೊತ್ತು ಆ ಶ್ರಮದ ಫಲ. ಆದ್ರೆ ಯಾರು ಹಾಗೇನೆ ಇರ್ತಾರೆ, ಇನ್ನೊಬ್ಬರ ಯಾವುದೇ ರೀತಿಯಾದಂಥ ಶ್ರಮವನ್ನ ಕಬಳಿಸ್ತಕ್ಕಂಥದ್ದು ಅವ್ರಿಗೆ ಬೆಲೆ ಗೊತ್ತಿರುತ್ತೆ. ಹಾಗಾಗಿ ಹಾಗೆ ಕೊಡಬಾರ್ದು, ಉಚಿತವಾಗಿ ನೀಡಬಾರ್ದು ಅಂತ ಅನುಭವಗಳನ್ನು ಕೂಡ ಏನ್ ಮಾಡ್ತಾನೆ, ಆ ಸಮಯಕ್ಕೆ ಬ್ರೇಕ್ ಆಗ್ತಾರೆ. ಆಗ ಅನ್ಯ ಶಕ್ತಿಗಳ ದಾಳಿ ಕೂಡ ಆಗ್ತಾವೆ. ನೀವು ಬೇಕಾದ್ರೆ ನೀವು ನೋಡಿ ಯಾರಿಗೆ ನೋವಾಗ್ತಾ ಇದೆ ಯಾವುದೇ ರೂಪದಲ್ಲಿ, ಯೋಗ ಮಾಡೋದಕ್ಕೋ, ಧ್ಯಾನ ಮಾಡೋದಕ್ಕೋ, ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ಳಿಕ್ಕೋ, ಪೂಜೆ ಮಾಡೋದಕ್ಕೋ, ಮಂತ್ರ ಜಪವನ್ನ ಹೇಳಲಿಕ್ಕೋ, ಅಥವಾ ಶುದ್ಧ ಆಚರಣೆಗಳನ್ನೇ ಮಾಡ್ಲಿಕ್ಕೆ ನಿಮ್ಗೆ ಎಲ್ಲಿ ಬಾಧೆ ಆಗ್ತಾ ಇದೆ ಅಲ್ಲಿ ಆತ್ಮದ ಹಾವಳಿ ಇದ್ದೇ ಇದೆ. ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಆ ರೀತಿ ತೊಂದರೆ ಆಗ್ಲಿಕ್ಕೆ ಏನಾದ್ರು ನಿಮ್ ಕಡೆಯಿಂದ, ಅಯ್ಯೋ ನಾನು ಒಳ್ಳೆಯವಳಿದ್ದೀನಿ, ನಾನು ಒಳ್ಳೆಯವನಿದ್ದೀನಿ, ನಮ್ಗೆ ಯಾಕೆ ಹೀಗಾಗ್ತಾ ಇದೆ, ನಾವ್ ಯಾರಿಗೂ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಈ ತರದ ಎಷ್ಟೋ ಜನ ಹೇಳ್ತಾರೆ, ನಮ್ ತಂದೆಗೀಗಾಯ್ತು, ನಮ್ ತಾಯಿಗೀಗಾಯ್ತು, ನಮ್ ತ ಬಂಧು ಬಳಗಕ್ಕೆ. ಆ ಹೇಳ್ತಾ ಇದ್ದೆ, ಈಗ ತಲ್ಕಣ್ಕ ಕಾಣ್ತಾ ಇದೆಯಲ್ಲ ಈಗ, ಹಾ ಚೇಂಜ್ ಮಾಡ್ಬೇಕು ಅನ್ಕೋತೀನಿ. ಇದಕ್ಕೆ ವಿಷಯ ಮುಗಿಸೋಣ, ಯಾಕೆಂತಂದ್ರೆ ಅದು ಡೈವರ್ಟ್ ಆಗಿದೆ, ಈ ತರ ಹೀಗೆ ಟರ್ನ್ ಆಗಿದೆ, ಇನ್ ಬಿಟ್ವೀನ್ ಸ್ವಲ್ಪ ಡಿಸ್ಟರ್ಬ್ ಆಯ್ತು. ಹಾಗಾಗಿ ನಾಳಿನ ಜ್ಞಾನ ಮತ್ತು ಧ್ಯಾನದ ವಿಭಾಗದಲ್ಲಿ ಭೇಟಿಯಾಗೋಣ. ಇವತ್ತು ವಿಡಿಯೋ ಅಂತ ಅನ್ಕೊಂಡಿದ್ದೀನಿ.